ಎಲ್ಲರಿಗೂ ನಮಸ್ಕಾರ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನಮ್ಮ ಜರ್ನಿ ಮೈಸೂರು ಕಡೆಗೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಹಿಮ ಬಿದ್ದಿತ್ತಂತ ಅಂತೀರಾ ನೋಡಿ. ನಾವು ಊಟಿಗೆ ಹೋಗೋಣ ಅಂತ ಮಾತಾಡ್ತಾ ಇದ್ವಿ, ನಾನು ನಮ್ಮ ಮನೆಯವರು. ಈ ಚಳಿಯಲ್ಲಿ ಅಲ್ಲಿ ಹೋದರೆ ಅಷ್ಟೇ ಅಂತ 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 ಇದ್ದರು. ಹಂಗಾಗಿ ಅಲ್ಲಿ ಊಟಿ ಹೋಗಿಲ್ಲ ನೋಡಿ. ಊಟಿನಲ್ಲೂ ಕೂಡ ಸೇಮ್ ಇದೇ ಥರ ಇರುತ್ತಂತೆ ಈ ಟೈಮಲ್ಲಿ. ನೀವು ನೋಡ್ಬೋದು, ರೋಡೇ ಕಾಣ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಹಿಮ ಬೀಳ್ತಾ ಇತ್ತು. ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು. ಅಂದರೆ ಇನ್ನೂ ನಾವು ಬೆಳಗಿನ ಜಾವನೇ ಹೋಗಿದ್ದಲ್ಲ, ಹಾಗಾಗಿ ಅಷ್ಟು ಹಿಮ ಬೀಳ್ತಾ ಇತ್ತು. ಇವಾಗ ಸ್ವಲ್ಪ ಬೆಳಕಾದ್ಮೇಲೆ, ಅಂದರೆ ಸೂರ್ಯ ಹುಟ್ಟೋ ಸಮಯಕ್ಕೆ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಇವತ್ತು ಮೈಸೂರಿಗೆ ಯಾಕೆ ಹೋಗ್ತಾ ಇದ್ದೀವಿ ಏನು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ ಇವಾಗ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಗಳು ರನ್ ಆಗ್ತವೆ, ಬೇರೆಯವ್ರಿಗೂ ತಲುಪ್ತವೆ. ನಾನು ಇಷ್ಟೇ ಕೇಳ್ಕೊಳೋದು, ಪ್ಲೀಸ್ ಲೈಕ್ ಮಾಡಿ ಅಂತ, ಹೀಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಹೋಗ್ತಿರೋದು ಮೈಸೂರಿಗೆ. ಇವತ್ತು ನನ್ನ ಸೊಸೆ ಅಂದರೆ ನನ್ನ ನಾದಿನಿ ಮಗಳದು ಇವತ್ತು ಮಾಡೆಲ್ Fashion show ಇದೆ, ಅದಕ್ಕಾಗಿ ಮೈಸೂರಿಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ರೋಡಂತೂ ರೋಡೇ ಕಾಣ್ತಾ ಇರಲಿಲ್ಲ ನಾವು ಹೋಗ್ತಾ ಇದ್ದರೆ, ಅಷ್ಟು ಚೆನ್ನಾಗಿ ಹಿಮ ಬೀಳ್ತಾ ಇತ್ತು. ಹಾಗೆ ಚಳಿನೂ ಕೂಡ ಇತ್ತು. ಈ ಟೈಮು ಚಳಿನೇ ಅಲ್ಲ, ಹಾಗಾಗಿ ನಾವು ಅಂದರೆ ನಾನು ನಮ್ಮ ಮನೆಯವರು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಊಟಿ ಸೈಡ್ ಹೋಗೋಣ, ಊಟಿ ಹೋಗಿಲ್ಲಲ್ಲ, ಮೈಸೂರು ಹೋಗಿಲ್ಲ ಹೋಗಿಲ್ಲ ಅಂತ ಎರಡು ಸಲ ಬಂದ್ವಿ ಮೈಸೂರು. ನವಂಬರ್ 10ಕ್ಕೆ ಒಂದು ಸಲ ಬಂದಿದ್ದು. ಇವಾಗ ಜನವರಿ ಫಸ್ಟ್ ವೀಕಲ್ಲಿ ಮತ್ತೆ ಮೈಸೂರಿಗೆ ಬಂದೀನಿ. ನೋಡಿ, 2 ತಿಂಗಳಲ್ಲಿ ಎರಡು ಸಲ ಮೈಸೂರಿಗೆ ಬಂದೀನಿ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ಮೈಸೂರು ಹೋಗಿಲ್ಲ ಹೋಗಿಲ್ಲ ಅಂತ, ಮೈಸೂರು ಹೋಗಿ ಬಂದೆ. ಹಂಗೆ ಊಟಿ ಒಂದ್ಸಲ ಹೋಗೋಣ ಅಂತ ಮಾತಾಡ್ತಾಯಿದ್ವಿ. ಅದೇ ಅಂದರು ನಮ್ಮ ಮನೆಯವರು, ಈ ಟೈಮಲ್ಲಿ ಹೋದರೆ ಫುಲ್ಲು ಚಳಿ ಇರುತ್ತೆ, ಅವ್ರ ಕೈಲಿ ಚಳಿ ತಡೆಯೋಕ್ಕಾಗಲ್ಲ, ಇವಾಗ ಬೇಡ ಯಾವಾಗಾದರೂ ಹೋಗೋಣ ಅಂತ ಅಂತ ಹೇಳಿದರು. ಊಟಿಯಲ್ಲೂ ಇದೇ ಥರ ಇರುತ್ತಂತೆ, ಹೋಗಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇವಾಗ ನಾವು ಮೈಸೂರು ರೀಚ್ ಆದ್ವಿ ಬೆಳಗ್ಗೆ. ಇವಾಗ ಬಂದು ಸುಮಾರು ಒಂದು 8, 8:30 ಆಗಿದೆ. ಇಲ್ಲಿ ವಸ್ತು ಪ್ರದರ್ಶನ ಅಂತ ಇದೆ ನೋಡಿ, ಅಲ್ಲಿ ಇದ್ದಿದ್ದು ನಮ್ಮ ಸೊಸೆ ಅಂದರೆ ನಮ್ಮ ಸಿರಿದು. ಸಿರಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ನನ್ನ ನಾದಿನಿ ಮಗಳು. ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿತ್ತು. ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ಒಂಥರ ಇದು ಒಂಥರ ಡಿಫ್ರೆಂಟು ವ್ಲಾಗ್ ಅಂತಲೇ ಅನ್ಬೋದು. ಫಸ್ಟ್ ಟೈಮ್ ಈ ಥರ ನಮ್ಮ ಸಿರಿ ಈ ಥರ ಸ್ಟೇಜನ್ನು ಹಂಚ್ಕೊಳ್ತಾ ಇರೋದು, ಅಂದರೆ ಸ್ಟೇಜ್ ಮೇಲೆ ಹೋಗಿರೋದು. ಚೆನ್ನಾಗಿತ್ತು. ನಮಗೂ ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಅನ್ಬೋದು. ಯಾಕಂದರೆ ನಾನು ಪಾರ್ಲರ್ ಕಲಿಯೋಕೆ ಹೋಗ್ತಿದ್ದೆ ನೋಡಿ, ಅಂದರೆ ಬ್ಯೂಟಿಷಿಯನ್ ಕೋರ್ಸ್ ಕಲಿಯೋಕೆ ಹೋಗ್ತಿದ್ದೆ ನೋಡಿ. ಆವಾಗ ನನಗೆ ಈ ಥರ Fashion show ಅನ್ನೋದು ನನಗೆ ಗೊತ್ತಾಗಿತ್ತು. ಆಮೇಲೆ ಮತ್ತೆ ಸೆಕೆಂಡ್ ಬಂದರೆ ನಮ್ಮ ಸಿರಿ ಈ ಥರ ಪಾರ್ಟಿಸಿಪೇಟ್ ಮಾಡ್ತಾಯಿರೋದು.
ಇಲ್ಲಿ ವಸ್ತು ಪ್ರದರ್ಶನ ಇದು ಬಂದು ಇದು ನೋಡ್ತಿದ್ದೀರಲ್ಲ ಝೂ. ಲಾಸ್ಟ್ ಟೈಮ್ ಹೋದಾಗ ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೆ. ಯಾರಾದರೂ ವಿಡಿಯೋ ನೋಡಿಲ್ಲ ಅಂತಂದರೆ ನೋಡಿ, ಚೆನ್ನಾಗಿತ್ತು ಮೈಸೂರಿನ ವ್ಲಾಗ್ ಚೆನ್ನಾಗಿತ್ತು. ಏನೋ ಮೈಸೂರು ಅಂದರೆ ಏನೋ ಒಂಥರ ಖುಷಿ. ನೋಡಿ, ಫೈನಲಿ ಬಂದ್ವಿ ಇಲ್ಲಿಗೆ. ಟಿಫನ್ ಮುಗಿಸ್ಕೊಂಡು ಬಂದ್ವಿ. ಟಿಫನ್ ಮುಗಿಸ್ಕೊಂಡು ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅಂದರೆ ಯಾವ ಥರ ರ್ಯಾಂಪ್ ವಾಕ್ ಮಾಡಬೇಕು, ಯಾವ ಥರ ಸ್ಟೆಪ್ ಹಾಕಬೇಕು, ಮತ್ತು ಯಾವ ಥರ ಟರ್ನ್ ಆಗಬೇಕು ಎಲ್ಲದನ್ನ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಬೆಳಗ್ಗೆ ಅಂದರೆ ಫಸ್ಟ್ ನಮ್ಮನ್ನ ಬೆಳಗ್ಗೆನೇ ಬರೋಕ್ಕೆ ಹೇಳಿದ್ರು, ಯಾಕಂದರೆ ಪ್ರಾಕ್ಟೀಸ್ ಇರುತ್ತೆ ನೋಡಿ, ಹಾಗಾಗಿ ನೀವು ಬೆಳಗ್ಗೆನೇ ಬರಬೇಕಂತ ಹೇಳಿದ್ರು. ಹಾಗಾಗಿ ಬೆಳಗ್ಗೆನೇ ಬಂದಿದ್ವಿ. ನೋಡಿ, ಇಲ್ಲೆಲ್ಲ ಪ್ರಾಕ್ಟೀಸ್ ನಡೀತಾ ಇದೆ. ಅಂದರೆ ಕೆಟಗರಿ ಇರುತ್ತೆ. ತಿಬ್ಬಸ್ ಗ್ರೂಪ್ ಅಂತ ನಾನು ಹೇಳೇ ಇಲ್ಲ ನಿಮಗೆ. ಇದು ಬಂದು ತಿಬ್ಬಸ್ ಗ್ರೂಪ್ ಅಂತ ಅಂದ್ಬಿಟ್ಟು, ಇದು ಮೈಸೂರು ಅವ್ರದ್ದೇ, ನಾಗೇಶ್ ಸರ್ ಅಂತ ಅಂದ್ಬಿಟ್ಟು. ಇವ್ರದ್ದು ಕೂಡ ಇನ್ಸ್ಟಾಗ್ರಾಮ್ ID ಇದೆ, ಬೇಕಿದ್ರೆ ನೋಡಿ. ನೀವು ಯಾರಾದರೂ ಜಾಯ್ನ್ ಆಗೋರಿದ್ದರೆ ಹಾಗೆ ಚೆನ್ನಾಗಿದೆ. ಫ್ಯೂಚರ್ಗಂತೂ ಯಾರೆಲ್ಲ ನಾವು ಮಾಡಲ್ ಶೂಟ್ ಮಾಡಬೇಕು ಅಂದರೆ ಫ್ಯಾಷನ್ ಶೋನಲ್ಲಿ ಮುಂದುವರಿಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿದೆ ಸ್ಟೇಜು. ಬೇಕಿದ್ರೆ ನೋಡಿ, ತಿಬ್ಬಸ್ ಗ್ರೂಪ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿದೆ ನೋಡಿ. ನೋಡಿ, ಒಂದೊಂದು ಕೆಟಗರಿ ಅಂದರೆ ಚಿಕ್ಕ ಮಕ್ಕಳಿಂದನೂ ಅಂದರೆ 2 ವರ್ಷದ ಮಕ್ಕಳಿಂದನೂ 65 ವರ್ಷದ ಮಕ್ಕಳವರೆಗೂ ನಾವಿಲ್ಲಿ ಭಾಗವಹಿಸ್ಬೋದು. <laughs> ನೋಡಿ, ನಮ್ಮ ಸಿರಿ ಇಲ್ಲಿ ರ್ಯಾಂಪ್ ವಾಕ್ ಮಾಡ್ತಿದ್ದಾಳೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಏಜ್ ಗ್ರೂಪ್ ತಗೊತಾರೆ. ಆ ಏಜ್ ಗ್ರೂಪ್ವರೆಗೂ ಒಬ್ಬೊಬ್ಬರು ಇರ್ತಾರೆ, ಒಬ್ಬೊಬ್ಬರು ಇಬ್ಬಿಬ್ಬರು ಇರ್ತಾರೆ. ಆ ಥರ ಟ್ರೈನಿಂಗ್ ಕೊಡೋರಿಗೆ. ಚೆನ್ನಾಗಿತ್ತು. ಫಸ್ಟ್ ಟೈಮಲ್ಲ ಇದನ್ನೆಲ್ಲ ನೋಡ್ತಿರೋದು, ಹಾಗೆ ಇದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಇಲ್ಲಿಂದ ನನ್ನ ಫ್ರೆಂಡ್ ಮಗಳು ಕೂಡ ಬಂದಿದ್ಲು, ನಮ್ಮೂರಿಂದನೇ, ನಮ್ಮ ಕೊಟ್ಟೂರಿಂದ ನನ್ನ ಫ್ರೆಂಡ್ ಮಗಳು ಕೂಡ ಇದರಲ್ಲಿ ಬಂದಿದ್ಲು, ಸುಕೀರ್ತಿ ಅಂತ ಅಂದ್ಬಿಟ್ಟು. ಅವಳದು ಒಂದು ಇಂಟರ್ವ್ಯೂ ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ಅವಳು ಕೂಡ ಏನು ಅವಾರ್ಡನ್ನು, ತುಂಬ ಅವಾರ್ಡನ್ನು ತೊಗೊಂಡಿದ್ದಾಳೆ ಭರತನಾಟ್ಯ ಇದರಲ್ಲಿ. ಅಂದರೆ ಚಿಕ್ಕ ವಯಸ್ಸಿಗೆ ಪ್ರತಿಭೆ ಅಂತ, ಭರತನಾಟ್ಯ ಪ್ರತಿಭೆ ಅಂತ ಅಂದ್ಬಿಟ್ಟು ಅವಳಿಗೆ ಅವಾರ್ಡ್ ಕೂಡ ಬಂದಿದೆ. ಒಂದ್ಸಲ ಇಂಟರ್ವ್ಯೂ ಮಾಡೋಣ ಅಂತ ಇದ್ದೀನಿ, ಆಗ್ತಾಯಿಲ್ಲ. ನೆಕ್ಸ್ಟ್ ನೋಡೋಣ, ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ಅವಳನ್ನು. ಇಲ್ಲೇ ಇದ್ದಾಳೆ ಅವಳನ್ನು, ರ್ಯಾಂಪ್ ವಾಕನ್ನು ಮಾಡ್ತಾಯಿದ್ದಾಳೆ, ಅಂದರೆ ಪ್ರಾಕ್ಟೀಸನ್ನು ಮಾಡ್ತಾಯಿದ್ದಾಳೆ ನೋಡಿ. ಆಯಾಯ ಕ್ಯಾಟಗರಿ ಒಂದು ಗ್ರೂಪ್ ಅಂತ ಮಾಡ್ತಾರೆ. ಚಿಕ್ಕ ಮಕ್ಕಳಿಂದ ಒಂದು ಸ್ವಲ್ಪ ಏಜ್ವರೆಗೂ, ಒಂದು 8 ವರ್ಷ 7 ವರ್ಷದ್ದು ಮಕ್ಕಳು, ಮತ್ತು 8 ವರ್ಷದ್ದು, 8 ವರ್ಷದಿಂದ ಒಂದು 15 ವರ್ಷದ ಮಕ್ಕಳು, ಈ ಥರ ಒಂದು ಗ್ರೂಪನ್ನು ಮಾಡ್ತಾರೆ ನೋಡಿ. ಇಲ್ಲಿ ಚಿಕ್ಕವರು ಮತ್ತು ದೊಡ್ಡವರು ಈ ಥರ ಏನೋ ಪೇರ್ ಪೇರಾಗಿ ರ್ಯಾಂಪ್ ವಾಕ್ ಮಾಡೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಟಿಫನ್ ಇಲ್ಲಿ ಮಾಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು ಟಿಫನ್ನು. ಆಮೇಲೆ ಇವಾಗ ಇಲ್ಲಿ ಪ್ರಾಕ್ಟೀಸ್ ಮಾಡಾದ್ಮೇಲೆ ಊಟಕ್ಕೆ ಕಳಿಸ್ತಾರೆ. ಊಟ ಮಾಡ್ಕೊಂಡು ಬಂದು ನಾವು ರೆಡಿ ಮಾಡಿ, ಅಂದರೆ ರೆಡಿಯಾಗಿ ಇಲ್ಲಿಗೆ ಬರಬೇಕು.
ಇದ್ರ ಬಗ್ಗೆ ಯಾರಿಗಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಬೇಕು, ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಪ್ರಾಕ್ಟೀಸ್ ಮುಗೀತು, ಮುಗಿಸ್ಕೊಂಡು ಊಟಕ್ಕೆ ಬಂದಿದ್ದೀವಿ. ಇದು ಬಂದು ಹೋಟೆಲ್ ಹನುಮಂತು ಅಂತ ಅಂದ್ಬಿಟ್ಟು, ಇಲ್ಲಿ ಹನುಮಂತು ಹೋಟೆಲ್ ಅಂದರೆ ಪಲಾವ್ ಅಂತಲೇ ಫೇಮಸ್ ಅಂತ ಅನ್ಬೋದು. ಇದು ಬಂದು ನಾನ್ ವೆಜ್ಜು, ವೆಜ್ಜು ಕೂಡ ಇದೆ ಅಂತೆ. ನಾನ್ ವೆಜ್ ಹೋಟೆಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಗ್ಬಿಡ್ತು ಬಿರಿಯಾನಿ, ಅಷ್ಟು ಟೇಸ್ಟಿಯಾಗಿತ್ತು. ಯಾರಾದರೂ ಇಲ್ಲಿಗೆ ಬಂದಿದ್ದರೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಕ್ಯೂ ನಿಂತಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ಫಸ್ಟ್ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಅಂದರೆ ನಾನು ಹೇಳ್ತೀನಿ ನೋಡಿ, ಯಾವಾಗಾದರೂ ನಾನು ಹೋಗಿದ್ರೆ ಮಾತ್ರ ಇಲ್ಲಿ ಚೆನ್ನಾಗಿದೆ ಅಂತಂದ್ರೆ ಮಾತ್ರ ನಾನು ಅದ್ರದ್ದು ರಿವ್ಯೂ ಕೊಟ್ಟಿರ್ತೀನಿ. ಇಲ್ಲಾಂದರೆ ಸುಮ್ಮನೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಊಟ ಮಾಡ್ಕೊಂಡು ಬಂದಾದಮೇಲೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಎಲ್ಲಿವರೆಗೂ ಕ್ಯೂ ಇದೆ ಅಂತ ಅಂದ್ಬಿಟ್ಟು. ನಾವು ಹೋಗೋವರೆಗೂ, ಅಂದರೆ ನಾವು ಹೋದಾಗ ಕ್ಯೂ ಇರಲಿಲ್ಲ. ಆಮೇಲೆ ನಾವು ಊಟ ಮಾಡಿಕೊಂಡು ಹೊರಗಡೆ ಬಂದಾದಮೇಲೆ, ಅಂದರೆ ಊಟದ ಟೈಮಲ್ಲ, ಹಾಗಾಗಿ ಫುಲ್ಲು ಕ್ಯೂ ಇತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ರೋಡ್ವರೆಗೂ ಕ್ಯೂ ಇತ್ತು. ಈಗ ನಮ್ಮನೆಯವರು ಊಟ ಮುಗಿಸ್ಕೊಂಡು ಹೊರಗೆ ಬಂದಾದಮೇಲೆ ನಮ್ಮನೆಯವರು ಮೈಸೂರು ಪಾಕನ ತೊಗೊಂಡು ಬರ್ರಿ ಅಂತಂದಿರು. ಮೈಸೂರಿಗೆ ಬಂದಮೇಲೆ ಮೈಸೂರು ಪಾಕ್ ತಂದಿಲ್ಲ ಅಂದರೆ ಹೇಗೆಲ್ಲ. ಮತ್ತು ಇಲ್ಲಿ ಮಹಾಲಕ್ಷ್ಮಿ ಬೇಕ್ರಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಮೈಸೂರು ಪಾಕ್ ತೊಗೊಂಡು ಬಂದ್ವಿ. ಇವಾಗ ನೋಡಿ ನಮ್ಮ ಸಿರಿ ಈ ಥರ ಕಾಣ್ತಿದ್ದಾಳೆ. ರೆಡಿ ಮಾಡಿ ನಾವೇ ರೆಡಿ ಮಾಡಿದ್ವಿ. ಹಾಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಳೆ. ಅವಳಿಗಂತೂ ಪಾಪ ಫುಲ್ಲು ಕಾಲು ನೋವಾಗಿತ್ತು. ಪಾಪ ಪ್ರಾಕ್ಟೀಸ್ ಮಾಡಿ ಮಾಡಿ ಲಾಸ್ಟ್ ಫೈನಲ್ ಯಾವ ಥರ ರ್ಯಾಂಪ್ ವಾಕ್ ಮಾಡಬೇಕಂತ ಅಂದ್ಬಿಟ್ಟು ಅದನ್ನು ಕೂಡ ಇಲ್ಲಿ ನೋಡಿದ್ವಿ. ಅಂದರೆ ಅದು ಡ್ರೆಸ್ ಎಲ್ಲ ಹಾಕಿದ್ದು ನೋಡಿ, ನಡೆಯೋದಕ್ಕೆ ಸ್ವಲ್ಪ ಕಂಫರ್ಟಬಲ್ ಇರುತ್ತೋ ಇಲ್ಲ ಅಂತ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಿದ್ದು. ನೋಡಿ ಯಾವ ಥರ ರೆಡಿಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ನಿಮಗೂ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ಇಲ್ಲಿ ಕುತ್ಕೊಂಡಿದ್ದೀವಿ. ಸಂಜೆ ನಮಗೆ 4:30ಗೆ ಬರಬೇಕಂತ ಹೇಳಿದರು. ಎಲ್ಲ ರೆಡಿಯಾಗಿ 4:30ಗೆ ಬರಬೇಕು, 4:30ಯಿಂದ ಶೋ ಸ್ಟಾರ್ಟ್ ಅಂತ ಹೇಳಿದರು. ಎಲ್ಲರೂ ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ ನೋಡಿ. ಇನ್ನು ಕೆಲವರು ಬರೋರಿದ್ದರು. ಸುಮಾರು ಒಂದು 150 ಜನದ ಮೇಲಿದ್ದರು. ಏನು ಫ್ಯಾಷನ್ ಶೋ ಭಾಗವಹಿಸಿರುವಂಥವ್ರು ಒಂದು 150 ಜನದ ಮೇಲಿದ್ದರು. ನಿಮಗೆ ಮೋಸ್ಟ್ಲಿ ಗೊತ್ತಿರ್ಬೋದು ಅಂದ್ಕೊತೀನಿ. ಯಾರಾದರೂ ಇದರಲ್ಲಿ ಭಾಗವಹಿಸಿದರೆ ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ಯಾರೆಲ್ಲ ಇಲ್ಲಿ ಬಂದಿದ್ರಿ, ಹಾಗೆ ಮೈಸೂರಲ್ಲಿರೋರು ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ಇಲ್ಲಿ ನಿಮಗೆ ರೆಡ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ನೋಡಿ, ಅವರೇ ನಾಗೇಶ್ ಅಂತ ಅಂದ್ಬಿಟ್ಟು ಇದ್ರದ್ದು ಓನರು. ಅಂದರೆ ತಿಬ್ಬಾಸ್ ಗ್ರೂಪ್ ಏನು ಫ್ಯಾಷನ್ ಶೋ ಇದೆ ನೋಡಿ, ಮಾಡಲ್ ಫ್ಯಾಷನ್ ಶೋ ಇದೆ ನೋಡಿ, ಅದರದ್ದು ಓನರು. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಯಾರಾದರೂ ಇದರಲ್ಲಿ ಮುಂದುವರಿಯೋರಿದ್ದರೆ ಬೇಕಿದ್ದರೆ ಇದಕ್ಕೆ ಜಾಯಿನ್ ಆಗ್ಬೋದು. ಇವಾಗ ಇಲ್ಲಿ ಅವರು ಏನು ಫಂಕ್ಷನ್ ಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತಾಯಿದ್ರು. ಬನ್ನಿ, ಯಾವ್ಯಾವ ಥರ ಎಲ್ಲ ರೆಡಿಯಾಗಿದ್ದರು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ರು ಅಂತ ಅಂತೀರ. ಒಬ್ಬೊಬ್ಬರು ಒಂದೊಂದು ಥರ ರೆಡಿಯಾಗಿ ಬಂದಿದ್ದರು. ಅವರು ನೋಡ್ತಾ ಇದ್ದರೆ ಗೊಂಬೆಗಳಿದ್ರು ನೋಡಿ, ಗೊಂಬೆಗಳನ್ನ ನೋಡೋ ಥರ ಇತ್ತು, ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ನೋಡಿ, ಇವಳೇ ನನ್ನ ಸುಕೀರ್ತಿ ಅಂತ ಹೇಳಿದೆ ನೋಡಿ, ನನ್ನ ಫ್ರೆಂಡ್ ಮಗಳೇ ಸುಕೀರ್ತಿ ಅಂತ ಅಂದ್ಬಿಟ್ಟು ಫಸ್ಟ್ ಇವಳಿಂದನೇ ಸ್ಟಾರ್ಟ್ ಆಗಿರುವಂಥದ್ದು.
ಇವಳಿಗೆ ಅವಾರ್ಡೆಲ್ಲ ಬಂದಿರೋದು. ಯಾವಾಗಾದರೂ ಒಂದು ಸಲ ನಾನು ಇವಳದು ಇಂಟರ್ವ್ಯೂ ಮಾಡ್ತೀನಿ, ಮಾಡಬೇಕಂತ ಇದೆ, ನೋಡೋಣ ಯಾವಾಗಾದರೂ ಮಾಡ್ತೀನಿ. ಮತ್ತು ಇದರಲ್ಲಿ 75 ವರ್ಷದ್ದು ಒಬ್ಬರು ಮೇಡಮ್ ಕೂಡ ಇದರಲ್ಲಿ ಏನು ಮಾಡೆಲ್ ಶೂಟಲ್ಲಿ ಇದ್ದಾರೆ. ಅವ್ರನ್ನ ಲಾಸ್ಟಲ್ಲಿ ಬೇಕಿದ್ರೆ ನೋಡಿ, ಅವರಿಗೂ ಕೂಡ ಅವಾರ್ಡ್ ಬಂದಿದೆ. ನೋಡಿ, ಫ್ಯಾಷನ್ ಶೋ ಹೆಂಗಂತಂದರೆ ಯಾವುದೇ ವಯಸ್ಸಿನವ್ರಿಗಿದ್ರೂ, ಹೇಳ್ದೆ ಇಲ್ಲ, 2 ವರ್ಷದಿಂದ ಹಿಡಿದು 65 ವರ್ಷದವರೆಗೂ ನಾವು ಇದರಲ್ಲಿ ಭಾಗವಹಿಸ್ಬೋದು. ಅವರಿಗೂ ಲಾಸ್ಟಲ್ಲಿ ಇಲ್ಲಿ ಅವಾರ್ಡ್ ಬಂದಿದೆ. ಮತ್ತು ಇಲ್ಲಿ ಜಾಸ್ತಿ ನಾನು ಅಂದರೆ 150 ಜನ ಅಂತಂದರೆ ನೀವೇ ತಿಳ್ಕೊಳ್ಳಿ ಎಷ್ಟು ವಿಡಿಯೋ ಇರುತ್ತೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಏನು ಜಾಸ್ತಿ ವಿಡಿಯೋ ಮಾಡಿಲ್ಲ. ಈ ಹುಡುಗಿ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಕ್ಯೂಟಾಗಿತ್ತು ಅಂತ ಅಂತೀರ. ನೋಡಿ, ಇವಾಗ ಬಂದಿಲ್ಲಿ ವಾಪಸ್ ಹೋಗ್ತಾ ಇದೆ, ಮತ್ತೆ ಬಂದು ಎಷ್ಟು ಹೋಗ್ತಾನೆ ಇಲ್ಲ ಹುಡುಗಿ. ಮ್ಯೂಸಿಕ್ಕು ಸ್ಟಾಪ್ ಆದ್ರೂ ಹೋಗ್ತಾ ಇಲ್ಲ. ಮತ್ತೆ ಬಂದು ಕರ್ಕೊಂಡು ಹೋದರು. ಚೆನ್ನಾಗಿತ್ತು, ಒಳ್ಳೆ ಕ್ಯೂಟ್ ಕ್ಯೂಟಾಗಿತ್ತು ಹುಡುಗಿ. ಈ ಮಗುಗೂ ಕೂಡ ಬಂತು ಅವಾರ್ಡು. ಸಖತ್ತಾಗಿ ರೆಡಿಯಾಗಿತ್ತು. ಅಂದರೆ ಒಬ್ಬೊಬ್ಬರು ಒಂದೊಂದು ಒಂದೊಂದು ಥರ ಡ್ರೆಸ್ಸನ್ನು ಹಾಕ್ಕೊಂಡು ಬಂದಿದ್ದರು, ಮತ್ತು ಚೆನ್ನಾಗಿ ಮೇಕಪ್ ಎಲ್ಲ ಮಾಡಿದರು, ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಇದು ನೋಡಿ, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಯಾರಿ, ಚೆನ್ನಾಗಿತ್ತು. ಇಲ್ಲಿ ನಾನು ಜಾಸ್ತಿ ಶೇರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಶೇರ್ ಮಾಡಿದ್ದೀನಿ, ಯಾಕಂದರೆ ನಿಮಗೂ ಬೋರ್ ಆಗ್ಬೋದು ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಜಾಸ್ತಿ ಯಾಕಂದರೆ ಮ್ಯೂಸಿಕನ್ನು ಹಾಕಿದ್ದಾರೆ ನೋಡಿ, ಅದು ನಾನು ಮ್ಯೂಸಿಕ್ಕು ಕೊಡೋಕ್ಕಾಗೋದಿಲ್ಲ, ಮತ್ತು ನಿಮಗೂ ಬೋರ್ ಅನಿಸುತ್ತೆ. ಎಲ್ಲವೂ ಶೇರ್ ಮಾಡ್ತಾಯಿದ್ರೆ ಅಷ್ಟು ಕ್ಲಿಯರಾಗೂ ಕೂಡ ಬಂದಿಲ್ಲ, ಯಾಕಂದರೆ ದೂರ ನಿಂತಿದ್ದು ನೋಡಿ ಅಷ್ಟು ಕ್ಲಿಯರಾಗೂ ಕೂಡ ಬಂದಿಲ್ಲ. ಹಂಗಾಗಿ ಸ್ವಲ್ಪ ಮೇಯ್ನ್ ಮೇಯ್ನ್ ಒಂದು ಮೇನ್ ಮೇನ್ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ನಾನು ತೋರಿಸಿದ್ದೀನಿ ಅಷ್ಟೇ. ಸುಮಾರು 1.75 ಗಂಟೆ ಟೈಮ್ದು ವಿಡಿಯೋ ಆಗಿತ್ತು. ಎಲ್ಲ ಡಿಲೀಟ್ ಮಾಡಿ ಮಾಡಿ ಇಷ್ಟು 25 ನಿಮಿಷದ್ದು ವಿಡಿಯೋ ಹಾಕಿದ್ದೀನಿ. ತುಂಬ ವಿಡಿಯೋ ಇತ್ತು. ಬೇಕಿದ್ದರೆ ನಾನು ಅದು ನನ್ನ ಇನ್ಸ್ಟಾ ಐಡಿನಲ್ಲಿ ಹಾಕಿರ್ತೀನಿ, ಅದು ಶಾರ್ಟ್ ವಿಡಿಯೋ ಹಾಕಿರ್ತೀನಿ, ಬೇಕಿದ್ದರೆ ನೋಡಿ ಅಲ್ಲಿ. ಇವಾಗ ನಮ್ಮ ಸಿರಿ ಬರ್ತಾಯಿದ್ದಾಳೆ. ಕಲರ್ ಅಂತೂ ಸೂಪರಾಗಿತ್ತು, ಪಿಂಕ್ ಕಲರು. ಅವಳು ವೈಟ್ ಇದ್ದಾಳೆ ನೋಡಿ, ಹಂಗಾಗಿ ಇನ್ನೂ ಸಖತ್ತಾಗಿ ಕಾಣ್ತಿದ್ಲು. ಅಂದರೆ ಧೋತಿ ಹಾಕಿದ್ವಿ ನಾವು ಡ್ರೆಸ್ಸು, ಸ್ಯಾರಿನಲ್ಲೇ ಧೋತಿ ಥರ ಹಾಕಿದ್ವಿ, ಚೆನ್ನಾಗಿ ಕಾಣ್ತಾ ಇದ್ಲು ನೋಡಿ. ಏನೋ ಒಂಥರ ಖುಷಿ ಎಲ್ಲ, ನಮ್ಮ ಮನೆಯಲ್ಲೂ ಒಬ್ಬರು ಮಾಡಲ್ ಶೋಗೆ ಹೋಗಿದ್ದಾರೆ ಅಂದರೆ ಒಂಥರ ಖುಷಿ ಎಲ್ಲ. ಹೇಗೆ ಕಾಣ್ತಾ ಇದ್ಲು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. ಇದು ಒಂದು ಹುಡುಗ ಎಷ್ಟು ಚೆನ್ನಾಗಿ ಡ್ರೆಸ್ಗಳನ್ನ ಹಾಕ್ಕೊಂಡು ಬಂದಿದ್ರು ಅಂತ ಅಂತೀರ. ಈಗ ಏನು ರಿಸೆಪ್ಷನ್ ಲುಕ್ ಆಗಿರ್ಬೋದು, ಮತ್ತು ಮಹಾರಾಜ ಲುಕ್ ಆಗಿರ್ಬೋದು, ಮತ್ತು ಮದುವೆನಲ್ಲಿ ಮುಹೂರ್ತದ ಲುಕ್ ಆಗಿರ್ಬೋದು, ಎಲ್ಲ ಅಂದರೆ ಇನ್ನೂ ದೊಡ್ಡವ್ರದೆಲ್ಲ ಇತ್ತು, ಅದು ನಾನು ವಿಡಿಯೋ ಮಾಡಿಲ್ಲ ನೋಡಿ. ಇವಾಗ ಪೇರಲ್ಲಿ ರ್ಯಾಂಪ್ ವಾಕನ್ನು ಮಾಡ್ಕೊಂಡು ಬರೋ ಅಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಇಲ್ಲಿ ನಿಮಗೆ ಕಾಣ್ತಿದೆ ನೋಡಿ ಸುಕೀರ್ತಿ, ಸುಕೀರ್ತಿ ಇವಳು ನನ್ನ ಫ್ರೆಂಡ್ ಮಗಳು. ಗ್ರೀನ್ ಮತ್ತು ರೆಡ್ ಹಾಕಿದ್ದಾಳೆ ನೋಡಿ, ಚೆನ್ನಾಗಿ ಕಾಣ್ತಾ ಇದ್ಲು.
ಈ ಥರ ಪೇರ್ ಪೇರಲ್ಲಿ ಅಂದರೆ ಜೊತೆ ಜೊತೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರ್ಯಾಂಪ್ ವಾಕನ್ನು ಮಾಡ್ಕೊಂಡು ಬರ್ತಿದ್ರು ಅಂತ ಅಂತೀರಿ. ಒಬ್ಬೊಬ್ಬರು ಒಂದೊಂದು ಆ್ಯಕ್ಟಿವಿಟಿ ಇತ್ತು ಆ ಮಕ್ಕಳಲ್ಲಿ. ಅದೇ ಹೇಳೋದು, ನಾವು ಚಿಕ್ಕ ಮಕ್ಕಳಿಂದ ಏನು ಕಲಿಸ್ತೀವಿ ನೋಡಿ ಅದೇ ಬಂದಿರುತ್ತೆ ಮಕ್ಕಳಿಗೆ. ಬರೀ ಓದೋದು ಒಂದೇ ಇರಬಾರ್ದು, ಈ ಥರ ಸೈಡಲ್ಲೂ ಕೂಡ ಏನಾದರೂ ಒಂದು ಆ್ಯಕ್ಟಿವಿಟಿ ಇರಬೇಕು ಮಕ್ಕಳಿಗೆ, ಆವಾಗ ಚೆನ್ನಾಗಿರುತ್ತೆ. ಬರೀ ಓದೋದು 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 ಒಂದೇ ಇರಬಾರ್ದು, ಅದ್ರ ಜೊತೆ ಈ ಥರ ಸೈಡು ಕೂಡ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಲ್ಲ. ನಿಮ್ಮ ಅನಿಸಿಕೆ ಏನಂತ ಅಂದ್ಬಿಟ್ಟು ಕಮೆಂಟ್ ಹಾಕಿ. ನೋಡಿ ಇವಾಗ ದೊಡ್ಡವರು ಮತ್ತು ಚಿಕ್ಕವರು ಇಬ್ಬರು ಈ ಥರ ಪೇರಲ್ಲಿ ಈ ಥರ ಬರ್ತಾ ಇದ್ದಾರೆ. ಇಲ್ಲೂ ಕೂಡ ಅದು ನಾನು ಹೇಳಿದೆ ನೋಡಿ, ಅವಾಗ ಲಾಸ್ಟಲ್ಲಿ ಒಂದು ಚಿಕ್ಕದು ಅದು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡು ಬಂದಿತ್ತು ನೋಡಿ ಆ ಹುಡುಗಿ ಮಗು, ಚಿಕ್ಕ ಮಗು. ಅದು ಇಲ್ಲೂ ಹೋಗ್ತಾ ಇಲ್ಲ. ಆ ಪಾಪ ಆ ಹುಡುಗಿ ಕೈಯಲ್ಲೇ ಜಗಳ ಮಾಡ್ತಾ ಇದೆ. ಆ ಹುಡುಗಿ ಹಿಂಗೆ ಕರ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ, ಆ ಹುಡುಗಿ ಹತ್ರನೇ ಜಗಳ ಮಾಡ್ತಾ ಇದೆ. ಮತ್ತೆ ಕರ್ಕೊಂಡು ಬಂದು ಆ ಪಾಪನ ಎತ್ಕೊಂಡು ಹೋದರು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳೇ ಎಷ್ಟು ಚೆನ್ನಾಗಿ ರೆಡಿಯಾಗಿರ್ಬೇಕಾದ್ರೆ ದೊಡ್ಡವರು ಇನ್ನೆಷ್ಟು ಚೆನ್ನಾಗಿ ರೆಡಿಯಾಗಿರಬಾರ್ದಲ್ಲ. ದೊಡ್ಡವರು ಅಷ್ಟೇ, ಯಾಕಂದರೆ ಅವರು ಅದೇ ಪ್ರೊಫೆಷನಲ್ಲಿ ಬಂದಿರ್ತಾರೆ, ಏನು ಮಾಡ್ಲಿಂಗ್ ಇದರಲ್ಲೇ ಬಂದಿರ್ತಾರೆ ನೋಡಿ. ಅವ್ರು ಇನ್ನೂ ಚೆನ್ನಾಗಿ ರೆಡಿಯಾಗಿರ್ತಾರೆ. ಅದನ್ನು ನಾನು ಜಾಸ್ತಿ ಮಾಡಿಲ್ಲ, ಯಾಕಂದರೆ ಫುಲ್ಲು ಜನ ಇತ್ತು ಮತ್ತು ಕಾಣ್ತಾ ಇರಲಿಲ್ಲ. ಅಲ್ಲೆಲ್ಲ ವಿಡಿಯೋ ಎಲ್ಲ ವಿಡಿಯೋಗ್ರಾಫರು ಮತ್ತು ಎಲ್ಲ ಇದ್ದರು ನೋಡಿ. ಅಲ್ಲಿ ಚೆನ್ನಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ದೂರದಿಂದನೇ ಮಾಡಿದೆ. ಅದು ಯಾವುದು ಚೆನ್ನಾಗಿ ಕಾಣಿಸಿಲ್ಲ ಫೇಸ್ ಎಲ್ಲ, ಹಾಗಾಗಿ ನಾನು ಅದನ್ನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತಂದ್ಬಿಟ್ಟು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇದ್ದರು. ನೋಡಿ ಇದು ಈ ಹುಡುಗಿ ಅಂತೂ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗ್ಬಿಡ್ತು. ಈ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೆ ನೋಡಿ. ನಮ್ಮ ಮನೆಯವ್ರಿಗೂ ಅಷ್ಟೇ, ಈ ಅಂದರೆ ದುಂಡು ದುಂಡು ಗುಂಡು ಗುಂಡಾಗಿತ್ತು ನೋಡಿ. ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ ಇಷ್ಟ ಆಗಿತ್ತು ಈ ಪಾಪು ನೋಡಿ. ಅದು ಹೋಗ್ತಾನೇ ಇಲ್ಲ. ಮತ್ತು ಇವಾಗೆಲ್ಲ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಏನು ಸಣ್ಣ ಮಕ್ಕಳನ್ನೆಲ್ಲ ನಿಲ್ಲಿಸಿ ಒಂದು ಗ್ರೂಪ್ ಫೋಟೋನ ತೆಗೆಸಿದ್ರು. ಇದೆಲ್ಲ ಒಂಥರ ಮೆಮೊರಿ ಎಲ್ಲ. ನಾನು ಕೂಡ ಫಸ್ಟ್ ಟೈಮ್ ಈ ಥರ ನೋಡಿದ್ದೆ. ಯಾಕಂದರೆ ನಾನು ಅಂದರೆ ಬ್ಯೂಟಿಷಿಯನ್ ಕಲಿಯೋಕ್ಕೆ ಹೋಗಿದ್ದೆ ನೋಡಿ, ಅಂದರೆ ಮೇಕ್ ಓವರ್ ಕಲಿಯೋಕ್ಕೆ ಹೋಗಿದ್ದೆ ನೋಡಿ. ಆವಾಗ ನಮ್ಮದು ಈ ಥರ ಫ್ಯಾಷನ್ ಶೋ ಇತ್ತು. ಇಲ್ಲಿ ಎಲ್ಲ ಥರದ್ದು ಕೂಡ ಡ್ರೆಸ್ ಹಾಕ್ಕೊಂಡು ಬಂದು ಇವರು ಬಂದು ದೊಡ್ಡವರು, ಇಲ್ಲಿಂದ ದೊಡ್ಡವರು. ಇಲ್ಲಿ ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ ಇದು, ಯಾಕಂದರೆ ಹೇಳ್ದೆ ನೋಡಿ ಫುಲ್ಲು ಜನ ಇದ್ದರು ಮತ್ತು ವೀಡಿಯೋನೂ ಅಷ್ಟು ಕ್ಲಿಯರಾಗಿ ಬರಲಿಲ್ಲ. ಹಂಗಾಗಿ ಮತ್ತು ಮ್ಯೂಸಿಕ್ಕು ಬೇರೆ ಹಾಕಿದ್ರು ನೋಡಿ. ಇದು ಅಂತೂ ಸೂಪರಾಗಿತ್ತು. ಇದು ಏನು ಡ್ರೆಸ್ಸು ಸಖತ್ತಾಗಿತ್ತು. ಇದು ಒಂಥರ ಡಿಫ್ರೆಂಟಾಗಿ ಇತ್ತು ಇದು ನೋಡಿ. ಇದು ಬಂದು ಧೋತಿ, ಏನು ನಾನು ನಮ್ಮ ಸಿರಿಗೆ ಹಾಕಿದ್ವಿ ನೋಡಿ, ಇದು ಅದೇ ಥರದ್ದು ಧೋತಿ.
ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಅಂದರೆ ಎಲ್ಲ ಇಲ್ಲೂ ಮೇಕಪ್ ಮಾಡೋರು ಇರ್ತಾರಂತೆ, ಅವ್ರ ಕೈಯಲ್ಲಿ ಮಾಡಿಸ್ಕೊಂಡು ಈ ಥರ ಎಲ್ಲ ಡ್ರೆಸ್ಸೆಲ್ಲ ಹಾಕ್ಕೊಂಡು ಬಂದಿದ್ರು ನೋಡಿ, ಚೆನ್ನಾಗಿ ಕಾಣ್ತಾಯಿದ್ರು. ಇದು ಸ್ಯಾರಿ, ಇದಂತೂ ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಸ್ಯಾರಿ ಅಂದರೆ ಪಂಚಪ್ರಾಣ ಅಲ್ಲ, ಹಾಗೆ ನನಗೂ ಕೂಡ ಅಷ್ಟೇ ಇಷ್ಟ. ನೋಡಿ, ಇದು ಕಲರ್ ಅಂತೂ ತುಂಬ ಚೆನ್ನಾಗಿತ್ತು ಸ್ಯಾರಿ. ಈ ಥರ ನೈಟು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತವೆ ಈ ಥರ ಸ್ಯಾರಿಗಳೆಲ್ಲ. ಆ ರ್ಯಾಂಪ್ ವಾಕ್ ಮಾಡೋದು ನೋಡಿ, ಎಷ್ಟು ಚೆನ್ನಾಗಿ ರ್ಯಾಂಪ್ ವಾಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಅಂದರೆ ಅವರಿಗೆಲ್ಲ ಪ್ರಾಕ್ಟೀಸ್ ಇರುತ್ತೆ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು ಲೆಹಂಗಾ. ಹಂಗಾಗಿ ಇದನ್ನು ಕೂಡ ಯಾರಿಗಾದರೂ ಐಡಿಯಾ ಬರಲಿ ತಗೊಳ್ಳೋರಿದ್ರೆ ಅಂತ ಅಂದ್ಬಿಟ್ಟು ಇದನ್ನು ಒಂದು ಶೇರ್ ಮಾಡಿದ್ದೀನಿ ಅಷ್ಟೇ. ಮತ್ತು ಗಂಡು ಮಕ್ಳದ್ದು ಅಷ್ಟೇ, ಇಲ್ಲಿ ಯಾರ್ದು ಕೂಡ ನಾನು ಜಾಸ್ತಿ ತೆಗಿಯೋಕ್ಕೆ ಹೋಗಿಲ್ಲ. ಇಲ್ಲಿ ಮುಗಿಸ್ಕೊಂಡು ಇವ್ರದ್ದು ರ್ಯಾಂಪ್ ವಾಕ್ ಇತ್ತು ನೋಡಿ, ಮುಗಿಲಿ ಅಂತ ಅಂದ್ಬಿಟ್ಟು ನಾನು ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು, ಇಲ್ಲಿ ಲೈಟಿಂಗ್ ಶೋ ಇತ್ತಲ್ವ, ಅಂದರೆ ಎಕ್ಸಿಬಿಷನ್ ಎಲ್ಲ ಇತ್ತಲ್ವ, ಹಂಗಾಗಿ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ ಲೈಟಿಂಗ್ಸ್ ಅಂತ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ರು ಅಂತ ಅಂತೀರ. ಮತ್ತು ಎಕ್ಸಿಬಿಷನ್ ಕೂಡ ಇದ್ರ ಪಕ್ಕದಲ್ಲೇ ಈ ಥರ ಎಲ್ಲ ಏನೆಲ್ಲ ಸೇಲ್ಗೆಲ್ಲ ಹಾಕಿದ್ರು. ಏನು ಅಂದರೆ ಮನೆಗೆ ಬೇಕಾದ ಐಟಮ್ಸ್ ಎಲ್ಲ ಇರ್ತವೆ ನೋಡಿ, ಅವನ್ನೆಲ್ಲ ಹಾಕಿದ್ರು. ಮತ್ತು ಇಲ್ಲಂತೂ ಹೋಟ್ಲುಗಳು, ಸ್ನ್ಯಾಕ್ಸ್ಗಳಂತೂ ಎಷ್ಟು ಸ್ನ್ಯಾಕ್ಸ್ ಅಂಗಡಿಗಳು ಮತ್ತು ಹೋಟ್ಲುಗಳೆಲ್ಲ ಇದ್ದು ಅಂತಂತೀರ. ಇದು ನೋಡಿ ಮಲ್ಲಿಗೆ ಇಡ್ಲಿ ಅಂತೆ. ಇದರ ಪಕ್ಕನೇ ನಮ್ದು ಏನಿಲ್ಲಿ ಫಂಕ್ಷನ್ ನಡೀತಾ ಇದೆ ನೋಡಿ, ಅದರ ಪಕ್ಕದಲ್ಲೇ ಇದು ಮಲ್ಲಿಗೆ ಹೋಟೆಲ್ ಅಂತ ಅಂದ್ಬಿಟ್ಟು, ಮಲ್ಲಿಗೆ ಇಡ್ಲಿ ಹೋಟೆಲ್ಲು ಚೆನ್ನಾಗಿತ್ತು. ಇಲ್ಲೆಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಎಷ್ಟು ಜನ ಇದ್ರು ಅಂತ ಅಂತೀರ. ಇದು ಏನು ದಸರಾ ಆಗುತ್ತೆ ನೋಡಿ, ದಸರಾಯಿಂದನೂ ಇರುತ್ತಂತೆ ಈ ಥರ, ಡೈಲಿ ಇರುತ್ತಂತೆ ಇದು ಎಕ್ಸಿಬಿಷನ್ನು. ನಮಗೆ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಹೋದಾಗಲೂ ಗೊತ್ತಿರಲಿಲ್ಲ ನನಗೆ. ಮತ್ತು ಇಲ್ಲಿಗೆ ಬಂದಾಗ ಗೊತ್ತಾಗಿದ್ದೆ ಇದು ಏನು ಜನವರಿವರೆಗೂ ಇರುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ಇವತ್ತೇ ಲಾಸ್ಟು, ಇವತ್ತು ಇದು ಫಂಕ್ಷನ್ ಇತ್ತು ನೋಡಿ, ಇವತ್ತಿನ ದಿವಸ ಲಾಸ್ಟ್ ಅಂತ ಇದು ಎಕ್ಸಿಬಿಷನ್ನು. ನಾವು ಮುಂದೆ ಹೋಗಲಿಲ್ಲ, ಅಲ್ಲೆಲ್ಲ ಎಕ್ಸಿಬಿಷನ್ ಎಲ್ಲ ಇತ್ತು. ಮತ್ತು ಫ್ಲವರ್ ಶೋ ಎಲ್ಲ ಇತ್ತು. ನಾವೆಲ್ಲೆಲ್ಲೂ ಹೋಗಲಿಲ್ಲ, ಫುಲ್ಲು ಜನ ಇದ್ದರು ಅಂತ ಅಂದ್ಬಿಟ್ಟು ಈ ಕಡೆ ನೋಡಿಕೊಂಡು ಹಿಂಗೆ ಬಂದ್ವಿ. ಮತ್ತು ಫುಲ್ಲು ರಶ್ ಇತ್ತು ನೋಡಿ, ಹಾಗಾಗಿ ಈ ಕಡೆ ಎಲ್ಲ ಎಕ್ಸಿಬಿಷನ್ ಇತ್ತು, ಅಲ್ಲಿ ಹೋಗಲಿಲ್ಲ ನಾವು. ಏನೇನೋ ಇರುತ್ತೆ ನೋಡಿ, ಎಂಥದ್ರ ಅಂಕಲ್ ರಟ್ಟೆ ಮತ್ತು ಅವೆಲ್ಲ ಉಯ್ಯಾಲೆ ಅವೆಲ್ಲ ಇರ್ತವೆ ನೋಡಿ, ಅಲ್ಲೆಲ್ಲ ಹೋಗಲಿಲ್ಲ, ಹಿಂಗೆ ಬಂದ್ವಿ ನಾವು. ಇದಂತೂ ನೀರಂತೂ ಎಷ್ಟು ಚೆನ್ನಾಗಿ ಲೈಟಿಂಗ್ ಬರ್ತಿತ್ತು ಅಂತ ಅಂತೀರ, ಅದು ನೋಡೋದಕ್ಕೆ ಒಂದು ಖುಷಿ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಇಲ್ಲಿ ಡೆಕೋರೇಟನ್ನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಮ್ಯೂಸಿಕ್ ಇದ್ದಿದ್ದರಿಂದ ನಾನು ಇಲ್ಲಿ ಮ್ಯೂಸಿಕನ್ನು ಆಫ್ ಮಾಡಿದ್ದೀನಿ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಮ್ಯೂಸಿಕ್ ಬರ್ತಾ ಇತ್ತು, ಹಾಗಾಗಿ ಇಲ್ಲಿ ಹತ್ರ ಅಲ್ಲ, ಹಾಗಾಗಿ.
ಸುಮಾರು ನಮ್ಮದು ಫಂಕ್ಷನ್ ಮುಗಿಯೋದ್ರೊಳಗೇ 12 ಗಂಟೆ ಆಯಿತು, ಇನ್ನೂ ನಡೀತಾನೇ ಇತ್ತು. ಅಂದರೆ ಎಲ್ಲರಿಗೂ ಏನು ಅವಾರ್ಡನ್ನು ಕೊಟ್ಟು, ಹಾಗೆ ಮತ್ತು ಯಾರಾದರೂ ದೊಡ್ಡವ್ರು ಬಂದಿರ್ತಾರೆ ನೋಡಿ, ಅಂಥವ್ರಿಗೆಲ್ಲ ಸನ್ಮಾನ ಮಾಡಿ, ಮತ್ತು ಅವರಿಗೆಲ್ಲ ಸ್ವಲ್ಪ ಏನಾದರೂ ಪ್ರೈಸ್ ಅದೆಲ್ಲ ಕೊಟ್ಟು, ಮತ್ತು ಜಡ್ಜಸ್ ಎಲ್ಲ ಬಂದಿದ್ದರು, ಅವರಿಗೆಲ್ಲ ಸನ್ಮಾನ ಮಾಡಿ ಅವ್ರದ್ದೆಲ್ಲ ಸ್ಪೀಚೆಲ್ಲ ಇತ್ತು. ಇದೆಲ್ಲ ಮುಗಿಯೋದ್ರೊಳಗೆ ಸುಮಾರು 12:30ನೇ ಆಯಿತು. ಇವೆಲ್ಲ ನೋಡಿ, ಏನಿದು ಬ್ಯಾಟ್ರಿ ಗಾಡಿಗಳು, ಅಂದರೆ ನಮಗೆ ನಡೆಯೋಕ್ಕಾಗಲ್ಲ ಅಂತ ಅಂದರೆ ಆ ಥರ ಗಾಡಿನಲ್ಲಿ ಹೋದರೆ ಅವರೇ ಒಂದು ರೌಂಡು ಕರ್ಕೊಂಡು ಬಂದು ಬಿಡ್ತಾರೆ. ಇಷ್ಟಂತ ಟಿಕೆಟ್ ಇರುತ್ತೆ ಅದಕ್ಕೆ. ಇಲ್ಲೆಲ್ಲ ನೋಡ್ಬೋದು ನೀವು. ಇಲ್ಲೆಲ್ಲ ಬಂದರೆ ಈ ಥರ ಏನು ಎಕ್ಸಿಬಿಷನ್ ಅಂದರೆ ಹೋಟೆಲ್ಗಳೆಲ್ಲ ಇದ್ದು, ಇಲ್ಲಿ ಅಂದರೆ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಇದ್ದು. ನಾವು ಆ ಕಡೆ ಎಲ್ಲೂ ಹೋಗಿಲ್ಲ, ಇಲ್ಲೇ ಸ್ವಲ್ಪ ಈ ಥರ ರೌಂಡ್ ಹಾಕ್ಕೊಂಡು ಬಂದ್ವಿ, ತುಂಬ ಜನ ಇದ್ದಿದ್ದರಿಂದ. ನೋಡಿ ಇಲ್ಲಿ ನಮ್ಮ ಮೈಸೂರಿನ ಎಂಟ್ರೆನ್ಸ್ ಯಾವ ಥರ ಕಾಣುತ್ತೆ ಅಂದರೆ ಮೈಸೂರು ಅರಮನೆ ಇದೆ ನೋಡಿ, ಅದ್ರದ್ದು ಎಂಟ್ರೆನ್ಸು. ಆಮೇಲೆ ಅನ್ನಿಸ್ತು ಅಲ್ಲೆಲ್ಲ ಹೋಗಿದ್ರೆ ಇನ್ನೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರೋದಲ್ಲ ಅಂತ ಅನ್ನಿಸ್ತು. ಅಂದರೆ ಅರಮನೆಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ನೋಡಿ, ಅಲ್ಲಿ ಹೋದರೆ ಇನ್ನೂ ಚೆನ್ನಾಗಿತ್ತಂತ ಅನ್ನಿಸ್ತು. ಅಂದರೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಆಮೇಲೆ ಅನ್ನಿಸ್ತು ಹೋಗಿ ಬಂದಾದಮೇಲೆ. ಮತ್ತು ಇಲ್ಲಿ ನಮ್ಮ ನಾನಿ ಇದರಲ್ಲಿ ಬೋಟಲ್ಲಿ ಆಟ ಆಡಬೇಕು ಅಂತ ಅಂದ, ಅದಕ್ಕೆ ಇಲ್ಲಿ ಬೋಟಿಂಗ್ ಹತ್ರ ಕರ್ಕೊಂಡು ಬಂದೀನಿ.
ಅಣ್ಣ, ನಿಧಾನಕ್ಕೆ ಹೋಗ್ಬರ್ರಿ, ಒಂದೇ ಸಲ ಓಡ್ ಬರ್ಬೇಡ್ರಿ ನೀವು.
ಇದಕ್ಕೆ ಒಬ್ಬರಿಗೆ 50 ರೂಪಾಯಿ ತೊಗೊತಾರೆ. ಸುಮ್ಮನೆ ಈ ಥರ ಹೋಗಿ ಒಂದು ರೌಂಡ್ ಹೋಗಿ ಬರೋದಕ್ಕೇ 50 ರೂಪಾಯಿ ತೊಗೊತಾರೆ. ಮಕ್ಕಳಿಗೆ ಇವೆಲ್ಲ ಇಷ್ಟ ಅಲ್ಲ, ಹಂಗಾಗಿ ಅವನ್ನ ಕೂರ್ಸೀನಿ ನೋಡಿ ಬೋಟಿಂಗಲ್ಲಿ ಆಟ ಹೋಗ್ತಾ ಇದ್ದಾನೆ.
ಎಂಜಾಯ್.
ಸುಮ್ಮನೆ ಹಿಂಗೆ ಹೋಗಿ ಒಂದು ರೌಂಡ್ ಹೋಗಿ ಬರ್ತಾರೆ ಅಷ್ಟೇ, ಒಂದು 2ರಿಂದ ಒಂದು 3 ನಿಮಿಷ ಆಗುತ್ತೆ ಅಷ್ಟೇ, ಒಂದು 2 ನಿಮಿಷ ಆಗುತ್ತೆ ಅಷ್ಟೇ ನೋಡಿ. ಏನೋ ಮಕ್ಕಳಿಗೆ ಅಥವೆಲ್ಲ ಖುಷಿ ಅಲ್ಲ ಈ ಥರ ಬೋಟಿಂಗಲ್ಲೆಲ್ಲ ಹೋಗ್ಬೇಕಂದ್ರೆ. ನನಗೆ ನೀರಂದರೆ ಇಷ್ಟ, ನೀರಲ್ಲಿ ಹೋಗೋದಂದರೆ ನೀರಲ್ಲಿ ಆಟ ಆಡೋದಂದರೆ ಇಷ್ಟ, ಮಕ್ಕಳಿಗೆ ಇಷ್ಟ ಆಗಲ್ವಾ? ಅದರಲ್ಲೂ ಬೋಟಿಂಗ್ ಅಂತಂದರೆ ಮಕ್ಕಳಿಗೂ ಇಷ್ಟ ಅಲ್ಲ, ಹಂಗಾಗಿ ಕಳಿಸಿದೆ, ನಾನೇನು ಹೋಗಲಿಲ್ಲ. ನಾವು ಕೂಡ ಹೋಗ್ಬೋದು. ದೊಡ್ಡವರಿಗೆ ಎಷ್ಟೋ ಇತ್ತು, ಮರ್ತೋಗಿದೆ ನನಗೆ. ಚಿಕ್ಕವ್ರಿಗೆ ಮಾತ್ರ 50 ರೂಪಾಯಿ ಇತ್ತು. ಮಕ್ಕಳನ್ನಷ್ಟೇ ಇಲ್ಲೆಲ್ಲ ಕೂರಿಸಿ ನಾವು ದೊಡ್ಡವರು ಹೋಗ್ಬೋದಿತ್ತು. ಇಲ್ಲಿ ದೊಡ್ಡವ್ರಿಗೆ ಇಲ್ಲಿ ಬೋಟಿಂಗ್ ಇದೆ ನೋಡಿ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ ದೊಡ್ಡವರಿಗೆ. ಅದು ಏನು ಕಟ್ಟಿಗೆದಿದೆ ನೋಡಿ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಂತ ಅಂತೀರ. ಅಂದರೆ ವೀಡಿಯೋಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ ಲೈಟಿಂಗ್ಸ್, ಹಂಗಾಗಿ ನಾನು ಜಾಸ್ತಿ ಇಲ್ಲಿ ತೆಗ್ದಿಲ್ಲ. ಒಂದು ಸ್ವಲ್ಪ ಬ್ಲರ್ ಥರ ಕಾಣುತ್ತೆ, ಹಂಗಾಗಿ ನಾನು ಇಲ್ಲಿ ಅದನ್ನು ಮಾಡಿಲ್ಲ. ಇವಾಗ ಅವನಿಗೆ ಖುಷಿ ಖುಷಿ ಆಯಿತಾ ಅಂದರೆ ಹ್ಞೂ ಅಂತ ಅಂತಾನೆ. ಮತ್ತು ಇವಾಗ ಇಲ್ಲಿ ದೊಡ್ಡವರು ಮುಗಿಸ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಾಸ್ತಿ ಸುತ್ತಾಡೋಕ್ಕೆ ಹೋಗಿಲ್ಲ, ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಬರೀ ಜರ್ನಿ ಜರ್ನಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಹಂಗಾಗಿ ಮತ್ತು ಇಲ್ಲಿ ಬೇರೆ ಬೆಳಗ್ಗೆ ಏನು ಬಿಜಾಪುರ ಹೋಗಿ ಬಂದ್ವಿ, ಅಲ್ಲಿಂದ ಬಂದು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿಂದ ಮತ್ತೆ ಬಂದು ಮೈಸೂರು, ನೆಕ್ಸ್ಟ್ ಡೇ ಮೈಸೂರಿಗೆ ಬಂದ್ವಿ. ಫುಲ್ಲು ಜರ್ನಿ ಜರ್ನಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ನೋಡಿ. ಇವಾಗ ದೊಡ್ಡವ್ರದ್ದು ರ್ಯಾಂಪ್ ವಾಕ್ ಇತ್ತು, ಅವರು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ನಾನು ಆವಾಗಲೇ ಹೇಳ್ದೆ ನೋಡಿ, ಒಂಥರ ಗೊಂಬೆ ಗೊಂಬೆ ಕಾಣೋರು ನೋಡಿ, ಗೊಂಬೆ ನೋಡ್ದಂಗೆ ಆಗೋದು, ಅಷ್ಟು ಚೆನ್ನಾಗಿ ರೆಡಿಯಾಗಿದ್ರು ಹೆಣ್ಮಕ್ಳೆಲ್ಲ. ಮಾಡ್ಲಿಂಗ್ ಅಂದರೆ ಹಾಗೆ ಅಲ್ಲ, Fashion show. ಇವರು ನೀವು ನೋಡ್ತಾ ಇದ್ದೀರಲ್ಲ, ಇವರಿಗೆ ಬಂದು 75 ವರ್ಷ ಅಂತೆ. ಇಲ್ಲಿ ವೈಟ್ ಡ್ರೆಸ್ ಹಾಕೊಂಡ್ ಬರ್ತಾ ಇದ್ದಾರೆ ನೋಡಿ, ಅವರು ಡಾಕ್ಟರ್ ಅಂತೆ.
Very big clap to her, Doctor Yadugiri.
ಇವರಿಗೆ ಕೂಡ ಅವಾರ್ಡ್ ಬಂತು. ನೋಡಿ, 75 ವರ್ಷ ಅಂತಂದರೆ ಅವ್ರ ಮುಂದೆ ನಾವು ಏನೂ ಅಲ್ಲ ಅನಿಸುತ್ತೆ. ಖುಷಿ ಆಯಿತು ಈ ಥರನೆಲ್ಲ ನೋಡಿದ್ರೆ ನಾವು ಏನಿಲ್ಲ, ಇವ್ರ ಮುಂದೆ ನಾವು ಏನೂ ಅಲ್ಲ ಅನಿಸುತ್ತೆ. ಇವ್ರನ್ನ ನೋಡಿ ಖುಷಿ ಆಯಿತು, ಅವರಿಗೂ ಕೂಡ ಅವಾರ್ಡ್ ಬಂತು. ನೋಡಿ, ಸಾಧನೆ ಮಾಡೋದ್ರಲ್ಲಿ ಏನೆಲ್ಲ ಸಾಧನೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಇನ್ನೂ ತಿಳ್ಕೋಬೇಕು. ಅವರು ಕೂಡ ರ್ಯಾಂಪ್ ವಾಕ್ ಮಾಡಿದರು. ಅಂದರೆ ಪ್ರತಿ ವರ್ಷವೂ ಮಾಡ್ತಾರಂತೆ. ಲಾಸ್ಟ್ ಟೈಮು ಅವರಿಗೆ ಅವಾರ್ಡ್ ಬಂದಿತ್ತು, ಈ ಸಲನೂ ಕೂಡ ಅವರಿಗೆ ಪ್ರೈಸ್ ಬಂತು. ಇವರು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇವರೇ ನಾಗೇಶ್ ಅಂತ ಅಂದ್ಬಿಟ್ಟು. ಇದ್ರದ್ದು ಏನಿದು ಮಾಡೆಲ್ ಶೂಟ್ ಇದೆ ನೋಡಿ, ಇದ್ರದ್ದು ಪ್ರೋಗ್ರಾಮ್ ಇದೆ ಅಲ್ಲ, ಅವರು ಓನರ್ ಇವರು. ನಿಮಗೆ ತಿಬ್ಬಸ್ ಗ್ರೂಪ್ ಅಂತ ಇದೆ ಇನ್ಸ್ಟಾದಲ್ಲಿ, ಅವ್ರದ್ದು ನೀವು ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಅವ್ರದ್ದು ಪ್ರೊಫೈಲ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಅವರು ಕೂಡ ಈ ಥರ ಮಾಡ್ಲಿಂಗಿಂದ ಬಂದಿರೋರೆ ಅಂತೆ. ಮಾಡ್ಲಿಂಗಿಂದ ಬಂದು ಇವಾಗ ಇವರೇ ಓನಾಗಿ ಈ ಥರ ಪ್ರೋಗ್ರಾಮನ್ನು ಮಾಡ್ತಾರೆ. ನೋಡಿ, ಇವಾಗ ಅವರಿಗೆ ಅವಾರ್ಡನ್ನು ಕೊಡ್ತಾ ಇದ್ದಾರೆ. ಅಂದರೆ ಟ್ರೋಫಿ, ಸರ್ಟಿಫಿಕೇಟು ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಮತ್ತು ಏನು ಹೇಳ್ತಾರೆ ಅದು, ಕಿರೀಟ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ನೋಡಿ, ಎಷ್ಟು ದೊಡ್ಡದಿದೆ ಅವಾರ್ಡ್ ಅಂತ ಅಂದ್ಬಿಟ್ಟು.
Big round of, big round of, big round of applause to our
ಎಷ್ಟು ಚೆನ್ನಾಗಿ ರೆಡಿಯಾಗಿದ್ರಂತೆ ಒಬ್ರಿಗೊಬ್ರು, ಅಷ್ಟು ಚೆನ್ನಾಗಿ, ಒಂದಕ್ಕಿಂತ ಒಬ್ರು ಅಷ್ಟು ಚೆನ್ನಾಗಿ ರೆಡಿಯಾಗಿದ್ರು. ಹಾಗೆ ಡ್ರೆಸ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ, ಇವಾಗ ಇಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ ನಾವು. ಅಂದರೆ ಎಲ್ಲ ಮಕ್ಕಳಿಗೂ ಅಷ್ಟೇ, ಚಿಕ್ಕ ಮಕ್ಕಳಿಗೂ ಅಂದರೆ ತುಂಬ ಹೊತ್ತಾಯಿತು ಟೈಮ್ ಮಾತ್ರ. ಎಲ್ಲರಿಗೂ ಅವಾರ್ಡ್ ಕೊಟ್ಟು ಮತ್ತು ಎಲ್ಲರಿಗೂ ಸರ್ಟಿಫಿಕೇಟ್ ಬಂದವರು ಎಲ್ಲರೂ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಸರ್ಟಿಫಿಕೇಟು ಮತ್ತು ಶೀಲ್ಡು ಎಲ್ಲರಿಗೂ ಕೊಟ್ಟಿದ್ದಾರೆ. ನೋಡಿ, ಈಗ ಅವರಿಗೆ ಸನ್ಮಾನನ ಮಾಡ್ತಿದ್ದಾರೆ. ಹಾಗೆ ಅವಾರ್ಡನ್ನು ಕೊಟ್ಟು ಖುಷಿ ಆಯಿತು. ಇಂಥವನ್ನೆಲ್ಲ ನೋಡಿ ನಾವು ಖುಷಿ ಪಡಬೇಕು. ಇದನ್ನೆಲ್ಲ ಮುಗಿಯೋದೊಳಗೆ ರಾತ್ರಿ 12 ಗಂಟೆ ಆಯಿತು. ಸೊ ಇದು ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ, ನೈಟ್ ನೈಟೇ ಹೊರಟ್ವಿ ಊರಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನಮ್ಮ ವೀಡಿಯೋಗಳು ರನ್ ಆಗ್ತವೆ, ಬೇರೆಯವ್ರಿಗೆ ತಲುಪೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲರಿಗೂ ಸರ್ಟಿಫಿಕೇಟು ಮತ್ತು ಇದನ್ನು ಶೀಲ್ಡನ್ನು ಕೊಡ್ತಾ ಇದ್ದಾರೆ
So congratulations.
ನೋಡಿ.
Congratulations.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಇನ್ನು ಮುಂದೆ ಟ್ರಾವೆಲ್ ವ್ಲಾಗ್ಗಳು ಬರ್ತವೆ, ಮಿಸ್ ಮಾಡದೆ ನೋಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Bye friends, thank you for watching. ನಮಸ್ಕಾರ.